ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬೆಳಗಿನ ಜಾವ ಯಾರಿಗೆ ಈ ಕನಸು ಬೀಳುತ್ತೋ ಅವರ ಕಷ್ಟಗಳು ಅತಿ ಶೀಘ್ರದಲ್ಲೇ ಕೊನೆಗೊಳ್ಳುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ನಾರಾಯಣಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳಗಿನ ಜಾವ ನಮಗೆ ಬೀಳುವ ಕನಸಿಗಿರುವಂತಹ ಅರ್ಥ ಏನು? ಆ ಕನಸುಗಳು ನಮಗೆ ಜೀವನದಲ್ಲಾಗುವಂಥ ಯಾವ ವಿಷಯದ ಬಗ್ಗೆ ಸೂಚನೆ ಕೊಡುತ್ತೆ, ಅದಕ್ಕಿರೋ ಪರಿಹಾರ ಏನು ಅನ್ನೋದನ್ನ ನಿಮಗೆ ಸವಿಸ್ತಾರವಾಗಿ ಹೇಳ್ತೀವಿ. ಸಾಮಾನ್ಯವಾಗಿ ಬೆಳಗಿನ ಜಾವ ಬೀಳೋ ಕನಸು ನಿಜ ಆಗುತ್ತೆ ಅಂತಾರೆ. ಇದು ನಿಜಾನಾ ಅಥವಾ ಸುಳ್ಳ? ಇದರ ಹಿಂದಿನ ಸಂಪೂರ್ಣ ರಹಸ್ಯ ಈ ವಿಡಿಯೋದಲ್ಲಿದೆ. ಹಾಗಾಗಿ ಕಂಪ್ಲೀಟ್ ಆಗಿ ನೋಡಿ, ಸ್ಕಿಪ್ ಮಾತ್ರ ಮಾಡಬೇಡಿ. ವೈದಿಕ ಶಾಸ್ತ್ರದ ಪ್ರಕಾರ ರಾಹು ಕನಸುಗಳ ಆಡಳಿತಗಾರ. ರಾಹು ಚಂದ್ರನೊಂದಿಗೆ ಸಂಪರ್ಕಕ್ಕೆ ಬಂದಾಗಲೇ ವ್ಯಕ್ತಿ ಹೆಚ್ಚು ಕನಸನ್ನ ಕಾಣೋದಕ್ಕೆ ಆರಂಭಿಸ್ತಾನೆ. ಕನಸು ಅನ್ನೋದು ಮೂಲತಃ ನಮ್ಮ ಮನಸ್ಸಿನ ಆಲೋಚನೆಗಳನ್ನ ಅವಲಂಬಿಸಿರುತ್ತೆ. ಮನಸ್ಸಿಗೆ ಸಂಬಂಧಿಸಿದ ಈ ಕನಸುಗಳನ್ನ ರಾಹು ಗ್ರಹವು ನಮ್ಮನ್ನ ಆಳುತ್ತೆ, ಜೊತೆಗೆ ತನ್ನ ನಿಯಂತ್ರಣದಲ್ಲಿಟ್ಕೊಳ್ತಾನೆ ಅಂತ ಹೇಳಲಾಗುತ್ತೆ. ಈ ಕನಸುಗಳು ನಿಮ್ಮ ಉತ್ತಮ ಭವಿಷ್ಯದ ಬಗ್ಗೆ ಮತ್ತು ಮುಂಬರುವ ಘಟನೆಗಳ ಸೂಚನೆಯಾಗಿವೆ. ಕೆಲವೊಮ್ಮೆ ಒಂದೇ ಕನಸು ಪದೇ ಪದೇ ಬೀಳ್ತಾ ಇರುತ್ತೆ. ಹಾಗೇನಾದ್ರೂ ನಿಮ್ಗೂ ಕೂಡ ಒಂದೇ ಕನಸು ಪದೇ ಪದೇ ಬೀಳ್ತಾ ಇದೆಯಾ? ಹಾಗಿದ್ದಲ್ಲಿ ಈ ಕನಸಿಗೆ ಏನರ್ಥ ಇರ್ಬೋದು ಅಂತ ಒಮ್ಮೆ ಆಲೋಚನೆ ಮಾಡಿ ನೋಡಿ. ಅಷ್ಟೇ ಅಲ್ಲ, ಆ ಕನಸು ಯಾವುದರ ಸೂಚನೆ ಕೊಡ್ತಾ ಇದೆ, ಅದರ ಪ್ರಭಾವ ಏನೇನು ಅಂತಾನೂ ತಿಳಿದಿಟ್ಕೊಳ್ಳಿ. ಶುಭ ಕನಸುಗಳು ನಿಮಗೆ ಸರಿಯಾದ ಮಾರ್ಗದರ್ಶನ ನೀಡಿದ್ರೆ ಅಶುಭ ಕನಸುಗಳು ನಿಮ್ಮ ಆತ್ಮವಿಶ್ವಾಸವನ್ನ ದುರ್ಬಲಗೊಳಿಸಬಹುದು. ಆದ್ದರಿಂದ ಕನಸುಗಳನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬೇಡಿ. ಇದೇ ಕನಸುಗಳು ಮುಂದಿನ ದಿನಗಳಲ್ಲಿ ಏನು ನಡೆಯಲಿದೆ, ಯಾವ ರೀತಿ ಸ್ಥಾನಮಾನ ಸಿಗುತ್ತೆ, ಲಕ್ಷ್ಮಿ ಒಲಿತಾಳೋ ಇಲ್ವೋ, ಸಮೃದ್ಧಿ ಪ್ರಾಪ್ತಿಯಾಗುತ್ತೋ ಇಲ್ವೋ ಅನ್ನೋ ಎಲ್ಲದರ ಮಾಹಿತಿಯನ್ನ ನೀಡುತ್ತೆ. ಅಷ್ಟೇ ಅಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಕನಸುಗಳು ಬೀಳೋದೇ ಅಪರೂಪ. ಹಾಗೇನಾದ್ರೂ ಕನಸು ಕಂಡಿದ್ದೇ ಆದಲ್ಲಿ ನಿಮ್ಮ ಭಾಗ್ಯದ ಬಾಗಿಲು ತೆರೆಯಲಿದೆ ಅಂತಾನೆ ಅರ್ಥ. ವೀಕ್ಷಕರೇ, ಸ್ವಪ್ನಗಳ ಬಗ್ಗೆ ಹೇಳೋಕ್ ಹೋದ್ರೆ ಅದು ಮುಗಿಯೋದೇ ಇಲ್ಲ. ಶಾಸ್ತ್ರಗಳಲ್ಲೂ ಕೂಡ ಸ್ವಪ್ನಗಳ ಉಲ್ಲೇಖವಿದೆ. ಇದನ್ನೇ ಆಧಾರವಾಗಿಟ್ಕೊಂಡು ಈಗ ನಾವು ನಿಮಗೆ ಸ್ವಪ್ನಗಳ ಹಿಂದೆ ಇರುವಂತಹ ಅರ್ಥ ಏನು ಅನ್ನೋದನ್ನ ಹೇಳ್ತಾ ಇದ್ದೀವಿ, ಕೇಳಿ.
ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ದೇವರನ್ನ ನೋಡೋದು ತುಂಬಾ ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದು ನಿಮಗೆ ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಸಮೃದ್ಧಿಯನ್ನ ತರುತ್ತೆ. ಕನಸಿನಲ್ಲಿ ದೇವರನ್ನ ನೋಡೋದು ಅಂತಂದ್ರೆ ನೀವು ಎಲ್ಲಾ ರೀತಿಯ ದುಃಖಗಳು ಮತ್ತು ತೊಂದರೆಗಳು ನಿಮ್ಮಿಂದ ದೂರವಾಗಲಿವೆ ಅಂತ. ಅದೇ ರೀತಿ ದೀರ್ಘನಿದ್ದೆಯಲ್ಲಿದ್ದಾಗ ಬಿದ್ದ ಕನಸಲ್ಲಿ ಹಾವು ಕಂಡ್ರೆ ಬೆಚ್ಚಿ ಬೀಳುವ ಅವಶ್ಯಕತೆ ಇಲ್ಲ. ಕಾರಣ ಅದನ್ನು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಹಾಗೆಯೇ ಹೊಸ ಜೀವನವನ್ನ ಆರಂಭ ಮಾಡುವ ಕಾಲ ಬಂದಿದೆ ಅಂತ ಅರ್ಥ. ಅದರಲ್ಲೂ ಹಾವು ಅದರ ಬಿಲದ ಬಳಿ ಕಂಡ್ರೆ ಅದನ್ನ ಇನ್ನಷ್ಟು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಸಾಮಾನ್ಯವಾಗಿ ಜನರು ಸಾವು ಅಂದ ತಕ್ಷಣ ಬೆಚ್ಚಿ ಬೀಳ್ತಾರೆ. ಅದರಲ್ಲೂ ಕನಸಿನಲ್ಲಿ ಸಾವು ಬಂದ್ಬಿಟ್ರಂತೂ ಸಾವೇ ಕಣ್ಮುಂದೆ ಬಂದಂತೆ ಭಯ ಪಡ್ತಾರೆ. ಆದ್ರೆ ಕನಸಿನ ವಿಜ್ಞಾನದಲ್ಲಿ ಸಾವಿನ ಕನಸನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಬಂದ್ರೆ ನಿಮ್ಮ ಕೆಲವು ಆಸೆಗಳು ಶೀಘ್ರದಲ್ಲೇ ಈಡೇರಲಿವೆ. ಅದೇ ಸಮಯದಲ್ಲಿ ಮೃತದೇಹವನ್ನ ನೋಡೋದು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ನಿಮ್ಮ ಕನಸಲ್ಲಿ ನೀವು ಮೀನನ್ನ ನೋಡಿದ್ರೆ ನೀವು ಒಳ್ಳೆಯ ಸುದ್ದಿಯನ್ನ ಪಡೆಯಲಿದ್ದೀರಿ ಅಂತ ಅರ್ಥ. ಅಷ್ಟು ಮಾತ್ರವಲ್ಲ, ಈ ಕನಸಿನಿಂದ ನೀವು ಎಲ್ಲಿಂದಲಾದರೂ ಹಣವನ್ನ ಪಡಿಬಹುದು. ಅದೇ ರೀತಿ ಸ್ವಪ್ನಶಾಸ್ತ್ರದ ಪ್ರಕಾರ ನಿಮ್ಮ ಕನಸಲ್ಲಿ ನೀವು ಇಡೀ ಕುಟುಂಬದೊಂದಿಗೆ ದೇವರನ್ನ ಆರಾಧಿಸುತ್ತಿರೋದನ್ನ ನೀವು ನೋಡಿದ್ರೆ ಅದು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಇದರರ್ಥ ನೀವು ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದೀರಿ. ಇದರಲ್ಲಿ ನೀವು ಇಡೀ ಕುಟುಂಬದ ಬೆಂಬಲವನ್ನ ಪಡೆಯುತ್ತೀರಿ. ಇದೇ ರೀತಿ ಇನ್ನು ಅನೇಕ ಕನಸುಗಳಿಗೆ ನಾನಾ ಅರ್ಥಗಳಿವೆ. ಹಾಗಂತ ಬೀಳುವ ಎಲ್ಲ ಕನಸುಗಳು ಕೂಡ ಶುಭದ ಸೂಚನೆಯೇ ಆಗಿರುತ್ತೆ ಅಂತಲ್ಲ, ದುಸ್ವಪ್ನಗಳು ಕೂಡ ಬೀಳುತ್ತವೆ. ಕೆಟ್ಟ ಕನಸುಗಳು ನಮ್ಮ ಕುಂಡಲಿ, ಗ್ರಹಗಳು, ಸುಪ್ತ ಮನಸ್ಸು ಹಾಗೂ ಚಿಂತೆಗಳಿಂದ ಕೂಡಿರುತ್ತವೆ. ಅಷ್ಟಕ್ಕೂ ಆ ಅಶುಭ ಸೂಚನೆಯ ಕನಸುಗಳು ಯಾವುವು ಅಂತ ಹೇಳ್ತೀವಿ, ಕೇಳಿ. ಕಪ್ಪು ಬಟ್ಟೆಗಳನ್ನ ಧರಿಸಿರುವ ವ್ಯಕ್ತಿ ಅಥವಾ ವಸ್ತುವು ಸಾಮಾನ್ಯವಾಗಿ ಕನಸಿನಲ್ಲಿ ಕಾಣಿಸ್ಕೊಂಡಾಗ ಅದು ಕೆಲವು ಗಂಭೀರ ಅನಾರೋಗ್ಯದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ನಿಮ್ಮ ಅನಾರೋಗ್ಯದ ಬಗ್ಗೆ ಮುನ್ಸೂಚನೆಯನ್ನ ನೀಡುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿಯು ರಾತ್ರಿ ಮಲಗಿದಾಗ ಕನಸಿನಲ್ಲಿ ಎತ್ತಿನ ಬಂಡಿಯನ್ನ ನೋಡಿದಾಗ ಇದು ಜೀವನದಲ್ಲಿ ನಡೆಯುತ್ತಿರುವಂತಹ ಚಟುವಟಿಕೆಗಳ ನಿಧಾನಗತಿಯನ್ನ ಸೂಚಿಸತ್ತೆ. ಇದು ಭವಿಷ್ಯದ ವೈಫಲ್ಯವನ್ನು ಕೂಡ ಸೂಚಿಸತ್ತೆ. ಒಬ್ಬ ವ್ಯಕ್ತಿಯು ಕನಸಿನಲ್ಲಿ ಪಕ್ಷಿಗಳು ಹಾರೋದನ್ನ ನೋಡಿದಾಗ ಸ್ವಪ್ನಶಾಸ್ತ್ರದ ಪ್ರಕಾರ ವ್ಯಕ್ತಿಯು ಹಣದ ನಷ್ಟವನ್ನ ಅನುಭವಿಸ್ತಾನೆ. ಒಬ್ಬ ವ್ಯಕ್ತಿಯು ಬಡತನದ ಕಡೆಗೆ ಚಲಿಸುವುದಕ್ಕೆ ಪ್ರಾರಂಭಿಸ್ತಾನೆ. ಇಂತಹ ಕನಸುಗಳನ್ನ ಅಶುಭದ ಸೂಚನೆ ಅಂತ ಪರಿಗಣಿಸಲಾಗುತ್ತೆ.
ಇದಕ್ಕೂ ಜ್ಯೋತಿಷಶಾಸ್ತ್ರದಲ್ಲಿ ಕೆಲ ಪರಿಹಾರಗಳಿವೆ. ಅದರಲ್ಲಿ ಇದು ಕೂಡ ಒಂದು. ಮಲಗೋ ಮೊದಲು ಬೆಳ್ಳುಳ್ಳಿಯ ಕೆಲವು ಎಸಳುಗಳನ್ನ ದಿಂಬಿನ ಕೆಳಗೆ ಇಡಬೇಕು. ಹಾಗೆಯೇ ಒಂದು ಬಿಳಿ ಬಟ್ಟೆಯಲ್ಲಿ ಸ್ವಲ್ಪ ಸೋಂಪಿನ ಕಾಳನ್ನ ಸೇರಿಸಿ ಸುತ್ತಿ ಹಾಸಿಗೆ ಅಥವಾ ದಿಂಬಿನ ಕೆಳಭಾಗದಲ್ಲಿ ಇಡಬೇಕು. ಹಳದಿ ಅಕ್ಕಿಯನ್ನ ಅಥವಾ ಅಕ್ಷತೆಯ ಒಂದು ಪೊಟ್ಟಣವನ್ನ ದಿಂಬು ಅಥವಾ ಹಾಸಿಗೆಯ ಕೆಳಭಾಗದಲ್ಲಿಟ್ಟರೂ ಕೂಡ ಒಳ್ಳೆಯದು. ಇವು ರೋಗಾಣು ಹಾಗೂ ಋಣಾತ್ಮಕ ಶಕ್ತಿಯನ್ನ ದೂರ ಇರುವಂತೆ ಮಾಡುತ್ತೆ. ಅಲ್ಲದೆ ಆರೋಗ್ಯಕರ ನಿದ್ರೆ ಹಾಗೂ ದುಸ್ವಪ್ನಗಳಿಂದ ಮುಕ್ತಿ ನೀಡೋದಂತೂ ಖಚಿತ.